Hello friends, welcome back to Bullet Fairu channel. ಇವತ್ತು ನಾನು ನಿಮಗೆ ಡೂಪ್ಲೆಕ್ಸ್ ಮನೆ ತೋರ್ಸೋಕೆ ಬಂದಿದ್ದೀನಿ. ಇದೇ ಮನೆ. ಇದು ಇರೋದು Anjanapura ten block, Dayananda Sagar road ಏನಿದೆಯಲ್ಲ, ಇದೇ ದಯಾನಂದ ಸಾಗರ್ ರೋಡು. ಆ ರೋಡಲ್ಲಿ ಇರುವಂತಹ twenty by thirty B D A East ಫೇಸಲ್ಲಿರುವಂತಹ duplex ಮನೆ. ಮನೆ ಫ್ರಂಟ್ ಎಲಿವೇಶನ್ ಈ ಥರ ಇದೆ. ಹಾಗೆ ನಮಗೆ ಇಲ್ಲಿ ಥರ್ಟಿ ಫೀಟ್ ರಸ್ತೆ ಸಿಗುತ್ತೆ. ಓಕೆ, ಬನ್ನಿ ಒಳಗಡೆ ಹೋಗೋಣ. ಈ ಮನೇನ ಅದ್ಭುತವಾಗಿ ಕಟ್ಟಿದ್ದಾರೆ. ಪ್ಲ್ಯಾನಿಂಗೇ ಫುಲ್ ಡಿಫ್ರೆಂಟ್ ಆಗಿದೆ. ಆ ಪ್ಲ್ಯಾನಿಂಗ್ ನೀವು ನೋಡಿದರೆ, ಅಂದರೆ ಇಷ್ಟು ಇಲ್ಲಿವರೆಗೂ ನಾನು ಈ ಥರ ಪ್ಲ್ಯಾನಿಂಗ್ ವರ್ಕೌಟ್ ತೋರಿಸಿಲ್ಲ, ಆ ಥರ ಮಾಡಿದ್ದಾರೆ. ಫುಲ್ ನೋಡಬೇಕು ಅನ್ನೋಗಿದ್ರೆ ಹಾಗೆ ವೀಡಿಯೋದಲ್ಲಿ ತೋರಿಸ್ತೀನಿ. ಓಕೆ, ಫಸ್ಟ್ ನಾನು ಪಾರ್ಕಿಂಗಲ್ಲಿ ಬಂದಿದ್ದೀನಿ. ಪಾರ್ಕಿಂಗಲ್ಲಿ ಬರ್ತಾ ಇದ್ದಂಗೆ ನಮಗೆ ಇಲ್ಲಿ ಸಂಪು, ಬೋರ್ವೆಲ್ಲು, ಕಾವೇರಿ ಪ್ರೊವಿಷನು, ಅಲ್ಲಿ ಗ್ಯಾಸ್ ಪ್ರೊವಿಷನು, ಮೇಲ್ಗಡೆ ಹೋಗೋದಕ್ಕೆ ಫುಲ್ ಬಿಗ್ ಪಾರ್ಕಿಂಗ್, ಟೂ ಕಾರ್ಗಳನ್ನ ನಿಲ್ಲಿಸ್ಕೋಬೋದು, ಆ ಥರ ಮಾಡಿ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ನಿಮಗೆ ಎಲೆಕ್ಟ್ರಿಕ್ ಮೀಟರ್ ಕೊಟ್ಟಿದ್ದಾರೆ, ಸರಿನಾ? ಫುಲ್ ಫೆನ್ಸಿಂಗ್ ಗೇಟು ಆ ಕಡೆಯಿಂದ ತೋರಿಸ್ತೀನಿ. Cool P O P false ceiling. ಕೆಳಗಡೆ ನಮಗೆ ಒಂದು ಆಫೀಸ್ ರೂಮು ಅಥವಾ ಗೆಸ್ಟ್ ರೂಮ್ ಥರ ಕೊಟ್ಟಿದ್ದಾರೆ, ಸರಿನಾ? ಹಾಗೆ ಒಂದು ಸೈಡಲ್ಲಿ ನಿಮಗೆ vitrified tiles two by four with border ಕೊಟ್ಟಿರುವಂಥದ್ದು. ಇದು ಫುಲ್ ಪಾರ್ಕಿಂಗು. ಎರಡು ಕಾರ್ ಈಸಿಯಾಗಿ ಎಕ್ಸ್ ಯು ವಿ ಕಾರ್ನ ನಿಲ್ಸ್ಕೋಬೋದು, ಡೌಟೇ ಇಲ್ಲ. ಅಥವಾ ಒಂದು ದೊಡ್ಡದು ಒಂದು ಚಿಕ್ಕದು ಕಾರ್ ನಿಲ್ಸ್ಕೋಬೋದು. ಫುಲ್ ಗೇಟ್ ಬಂದು ಫೆನ್ಸಿಂಗು. ಅಲ್ಲಿ ತೋರಿಸಿದಾಗೆ ಕಾವೇರಿ ಇದೆ, ಬೋರ್ವೆಲ್ಲು, ಸಂಪು. ಫ್ಲೋರ್ ಬಂದು ಟೈಲ್ಸ್ ಹಾಕಿದ್ದಾರೆ. ಇಲ್ಲಿ ನಿಮಗೆ ಶೂ ರ್ಯಾಕೆಲ್ಲ ಕೊಟ್ಟಿದ್ದಾರೆ. ಇದು ಇಷ್ಟು ಪಾರ್ಕಿಂಗಲ್ಲಿರೋದು, ಅಂದರೆ ಗ್ರೌಂಡ್ ಫ್ಲೋರಲ್ಲಿರುವಂಥದ್ದು. ಮನೆ ಮಾತ್ರ ಎಕ್ಸಲೆಂಟ್ ವರ್ಕ್ ಮಾಡಿದ್ದಾರೆ, ನೋ ಕಾಂಪ್ರಮೈಸ್. ಅಂದರೆ ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ದಾರೆ. ಬನ್ನಿ ಒಳಗಡೆ ಹೋಗೋಣ, ತೋರಿಸೋಣ. ಈಗ ನಿಮ್ಗೆ ಇಲ್ಲಿ ಫಸ್ಟು ಒಂದು ಗ್ರೌಂಡ್ ಫ್ಲೋರಲ್ಲಿ ಜಸ್ಟ್ ಆಫೀಸ್ ರೂಮ್ ಥರ ಅಥವಾ ಗೆಸ್ಟ್ ರೂಮು ಅಥವಾ ಲೇಬರ್ ರೂಮ್ ಥರ ಮಾಡ್ಬೋದು. ಫ್ಲೋರ್ ಬಂದು ಗ್ರಾನೈಟ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಒಂದು ಓಪನ್ ರೂಮು, ಆ ರೂಮಲ್ಲಿ ನಿಮಗೆ ಸ್ಲೈಡಿಂಗ್ ಸ್ಲೈಡಿಂಗ್ ವಾರ್ಡ್ರೋಬ್ಗಳು ಕೊಟ್ಟಿದ್ದಾರೆ. ಈ ಕಾರ್ನರಿಂದ ನಿಮ್ಮ ಕಾರ್ನರಿಗೆ ಗೊತ್ತಾಗುತ್ತೆ ಈ ಥರ ಇದೆ ರೂಮು. ಎಂಟ್ರಿ ಅಲ್ಲಿ ನಿಮಗೆ ಡ್ರೆಸ್ಸಿಂಗ್ ಟೇಬಲ್ ಕೊಟ್ಟಿದ್ದಾರೆ. ಸೆಟ್ ಬ್ಯಾಕ್ ಎಲ್ಲ ಏನಿದೆಯಲ್ಲ ಮೇನ್ ಡೋರ್ಗಳು ತುಂಬ ಕ್ವಾಲಿಟಿಯಾಗಿ ಇರುವಂಥವು. ಓವರ್ ಹೆಡ್ ವಾರ್ಡ್ರೋಬ್ಗಳಿದ್ದಾವೆ. ಒಂದು ಆಫೀಸ್ ರೂಮ್ ಈಸಿಯಾಗಿ ಮಾಡ್ಕೋಬೋದು, ಆಯಿತಾ? ಹಾಗೆ ಇದರಲ್ಲಿ ಒಂದು ಕಾಮನ್ ಬಾತ್ರೂಮ್ ಬರುತ್ತೆ. ಬಾತ್ರೂಮ್ ಕೂಡ ದೊಡ್ಡದಾಗಿದೆ. ಓಕೆ, ಸೆಟ್ ಬ್ಯಾಕ್ ತೋರಿಸ್ತೀನಿ. ಸುಕ್ ಸೆಟ್ ಬ್ಯಾಕು ಎರಡು ಫೀಟ್ ಬಿಟ್ಟಿದ್ದಾರೆ ವಿತ್ ಫಿನ್ಸಿಂಗ್ ಇರುವಂಥದ್ದು ನೋಡ್ತಾ ಇದ್ದೀರಾ. ಲೈಕ್ ಈ ಥರ ಇದೆ. ಇಲ್ಲಿಂದ ನಿಂತ್ಕೊಂಡು ನೋಡಿದರೆ ರೂಮು ಈ ಥರ ಕಾಣಿಸುತ್ತೆ. ಕಿಂಗ್ ಸೈಜ್ ಕಾಟ್ ಹಾಕೋಬೋದು, ಪ್ರಾಬ್ಲಮ್ ಏನಾಗಲ್ಲ. ಬನ್ನಿ ಈಗ ಫಸ್ಟ್ ಫ್ಲೋರ್ಗೆ ಹೋಗೋಣ.
ಓಕೆ, ನಮಗೆ ಇಲ್ಲಿ ಎಸ್ ಎಸ್ ಕೊಟ್ಟಿದ್ದಾರೆ, ಅಟ್ಯಾಚ್ಮೆಂಟು ಟಫ್ಲಾನ್ ಗ್ಲಾಸ್ ಕೊಟ್ಟಿದ್ದಾರೆ ಟ್ವೆಲ್ ಎಮ್ ಎಮ್ದು. ಸ್ಟೇರ್ ಕೇಸ್ ಬಂದು ಗ್ರಾನೈಟ್ ಲಪೋತ್ರ ಗ್ರಾನೈಟ್ ಕೊಟ್ಟಿದ್ದಾರೆ. ಓಕೆ, ರಾಯಲ್ ಪ್ಲೇ ಪೇಂಟ್ ಮಾಡಿದ್ದಾರೆ ಒಂದು ಸೈಡು, ಸ್ಟ್ರಕ್ಚರ್ ಇಲ್ಲ, ರಾಯಲ್ ಪ್ಲೇ ಪೇಂಟ್ ಮಾಡಿದ್ದಾರೆ. ಪಾರ್ಕಿಂಗ್ ಲೇಔಟ್ ಇನ್ನೊಂದು ಸಲ ನೋಡ್ತಾ ಇದ್ದೀರಾ, ಕೂಲಾಗಿದೆ. ಎಸ್, ಈ ಮನೆ ಡಿಸೈನೇ ತುಂಬ ಡಿಫ್ರೆಂಟ್ ಆಗಿದೆ, ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಹಾಗೆ ಮೇಲ್ಗಡೆ ಬರ್ತಾ ಇದ್ದೀನಿ, ನಮಗಿದು ಈಸ್ಟ್ ಫೇಸ್ ಬರುತ್ತೆ gate, B D A twenty by thirty. ಹಾಂ, ಇಲ್ಲಿ ನಿಮಗೆ ವರಾಂಡ ನೋಡ್ತಾ ಇದ್ದೀರಾ, ಈಸಿಯಾಗಿ ನೀವು ಎರಡು ಚೇರ್ಗಳು ಅಥವಾ ಮೂರು ಚೇರ್ಗಳು ಹಾಕ್ಕೊಂಡು ಕೂತ್ಕೋಬೋದು ಹೊರಗಡೆ, ಆ ಥರ ಮಾಡಿದ್ದಾರೆ. P O P false ceiling ಮಾಡಿದ್ದಾರೆ, ಟಫ್ ಆ್ಯಂಡ್ ಗ್ಲಾಸ್ ಕೊಟ್ಟಿದ್ದಾರೆ ವಿತ್ ಡಿಸೈನ್ ಇರುವಂಥದ್ದು, ಎಸ್ ಎಸ್ ರೈಲಿಂಗ್ಸ್ ಜೊತೆಗೆ. ಅದು ಮೇಲ್ಗಡೆ ಏನಂತ ನಾನು ನಿಮಗೆ ಮೇಲ್ಗಡೆಯಿಂದನೇ ತೋರಿಸ್ತೀನಿ. ಓಕೆ, ಈ ಕಾರ್ನರಿಂದ ನಿಂತ್ಕೊಂಡು ನೋಡಿದರೆ ಎಂಟ್ರೆನ್ಸ್ ಇಲ್ಲಿದೆ ಇರುತ್ತೆ, ಇವಾಗ ಟೈಲ್ಸ್ ಕೊಟ್ಟಿದ್ದಾರೆ ಎರಡು ಸೈಡು. ಹಾಗೆ ನಮಗೆ ಟೀಕ್ ವುಡ್ಡಲ್ಲಿ ಮಾಡಿರುವಂತಹ ಮೇನ್ ಡೋರ್ ಸಿಗುತ್ತೆ. ಇದು ನಮಗೆ ಈಸ್ಟ್ ಫೇಸಲ್ಲಿ ಸಿಗುತ್ತೆ. ಸೂಪರ್ ಆಗಿದೆ ಅಲ್ಲ ಗಣೇಶ. ಓಕೆ, ಒಳಗಡೆ ಎಂಟ್ರಿ ಆಗ್ತಾಯಿದ್ದೀವಿ. ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ನಮಗೆ ಡಿಫ್ರೆಂಟ್ ಲುಕ್ ಇರುವಂತಹ ಮನೆ ಎದುರಿಗೆ ಬರುತ್ತೆ. ನೋಡ್ತಾ ಇದ್ದೀರಾ, ಸಖತ್ತಾಗಿದೆ. ವುಡ್ ವರ್ಕ್ ಹೆವಿ ಚೆನ್ನಾಗಿ ಮಾಡಿದ್ದಾರೆ. ಓಕೆ, ಇಲ್ಲಿ ಒಂದು ಮಿರರ್ ಟೈಪಲ್ಲಿ ಕೊಟ್ಟಿದ್ದಾರೆ, ಆ ಕಡೆ ಯಾರಾದರೂ ಬಂದರೆ ಈ ಕಡೆಯಿಂದ ನೋಡ್ಬೋದು ಅಂತ ಹೇಳಿ. Super safety purpose. Okay, ನಾನೀಗ ಡೋರ್ ಕ್ಲೋಸ್ ಮಾಡಿ ತೋರಿಸ್ತೀನಿ ರೀ ನಿಮಗೆ ಲುಕ್ ಹೇಗೆ ಬರುತ್ತೆ ಅಂತ ಆ ಕಡೆಯಿಂದ. ಓಕೆ ಗೆಳೆಯರೆ, ಈಗ ನಾನು ಇಲ್ಲಿ ಫಸ್ಟ್ ಫ್ಲೋರಲ್ಲಿ ಇದ್ದೀನಿ ಡೂಪ್ಲೆಕ್ಸ್ ಮನೆಯಲ್ಲಿ. ಸ್ಟೇರ್ ಕೇಸ್ ಮೇಲ್ಗಡೆ ರೂಮ್ಗಳಿಗೆ ಹೋಗೋದಕ್ಕೆ ಅದು ತೋರಿಸ್ತೀನಿ. ಇಲ್ಲಿ big hall and cool P O P false ceiling with warm light L E D light ಜೊತೆಗೆ ಗ್ರಾನೈಟ್ ಫ್ಲೋರಿಂಗ್ ಕೊಟ್ಟಿದ್ದಾರೆ. ಓಕೆ, ಈ ಹಾಲಲ್ಲಿ ನಮ್ಗೆ ಏನೇನು ಬರುತ್ತೆ ಅಂತಂದರೆ ಹೇಳ್ತೀನಿ. ಇಲ್ಲಿ ಟಿ ವಿ ಕ್ಯಾಬಿನೆಟ್ ಬರುತ್ತೆ. ಹಾಗೆ ಲೆಫ್ಟ್ ಸೈ ರೈಟ್ ಸೈಡಲ್ಲಿ ಪೂಜಾ room, big window and utility and common toilet and dressing table. Okay, ಇಷ್ಟಿಲ್ಲಿರುವಂಥದ್ದು. ಹಾಗೆ ಲೆಫ್ಟ್ ಸೈಡಲ್ಲಿ ನಿಮಗೆ kitchen room and this is dining hall. ಓಕೆನಾ, ಕಿಚನ್ ರೂಮ್ ಲುಕ್ ನೋಡಿ ಹೇಗಿದೆ. ಆಮೇಲೆ ಎಂಟ್ರಿ ಮೇನ್ ಡೋರ್ ಏನಿದೆಯಲ್ಲ ಈಸ್ಟ್ ಫೇಸಿಂಗ್ ಡೋರು, ಅದ್ರ ಲುಕ್ ನೋಡಿ ಹೇಗಿದೆ ಅಲ್ವಾ. ಒಂದು ಸತ ರೌಂಡ್ ಹೊಡಿತೀನಿ ನೋಡಿ ಹೇಗೆ ಕಾಣಿಸುತ್ತೆ ಅಂತ.
ಅಲ್ವಾ, ಡಿಫ್ರೆಂಟ್. ಓಕೆ, ನಾನು ನಿಮಗೆ ಒಂದೊಂದಾಗಿ ತೋರಿಸ್ತೀನಿ. ಇಲ್ಲಿ ಡೈನಿಂಗ್ ಹಾಲಲ್ಲಿ ಡಿಫ್ರೆಂಟಾಗಿದೆ, ಮೇಲ್ಗಡೆ ಸ್ಕೈಲೈಟು ಅಲ್ಲಿ ಬರೋ ಥರ ಮಾಡಿದ್ದಾರೆ, ತೋರಿಸ್ಕೊಡ್ತೀನಿ. ಓಕೆ, ಈಗ ಕಿಚನ್ ರೂಮ್ ಎಂಟ್ರಿ ಆಗೋಣ. ಫಸ್ಟು ಕಿಚನ್ ರೂಮ್ ಎಂಟ್ರಿ ಆಗ್ತಿದ್ದಂಗೆ ನಿಮಗೆ ವುಡ್ ವುಡ್ ಆರ್ಚಲ್ಲಿ ಮಾಡಿರುವಂತಹ ವರ್ಕ್ ಸಿಗುತ್ತೆ. ಆ್ಯಂಡ್ ಇಲ್ಲಿ ಬ್ರೇಕ್ಫಾಸ್ಟ್ ಕೌಂಟರ್ ಕೊಟ್ಟಿದ್ದಾರೆ ವಿತ್ ಅದು fun what is this quartz, ಇದು ಕ್ವಾರ್ಟ್ಸ್ ಇದು. ಹಾಗೆ ಇಲ್ಲಿ ಹ್ಯಾಚಿಂಗ್ ಗ್ಲಾಸ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಇದು ಕಾನ್ಸೆಪ್ಟು. ಹಾಗೆ ಇದು ಕಿಚನ್ ರೂಮು ತುಂಬ ದೊಡ್ಡದಾಗಿ ಎಲ್ ಶೇಪಲ್ಲಿ ಕೊಟ್ಟಿದ್ದಾರೆ. ಕ್ವಾರ್ಟ್ಸ್ ಮಿಡ್ಲಲ್ಲಿ ನಿಮಗೆ ಬ್ರಾನ್ಸ್ ಬಾರ್ಡರ್ ಕೊಟ್ಟಿದ್ದಾರೆ. ಓಕೆ, ಆಲ್ ಸಾಫ್ಟ್ ಟ್ಯಾಂಡಮ್ ಬಾಕ್ಸ್ಗಳು ಕೊಟ್ಟಿದ್ದಾರೆ. ಓವರ್ ಹೆಡ್ ವಾರ್ಡ್ರೋಬ್ಗಳಾಗಲಿ, ಚಿಮ್ನಿ ಪಾಯಿಂಟ್, ಅದು ಚಿಮ್ನಿ ಪಾಯಿಂಟು, ಅಕ್ವಾಗಾರ್ಡು ನೋಡ್ತಾ ಇದ್ದೀರಾ. ಎಸ್, ಟ್ಯಾಂಡಮ್ ಬಾಕ್ಸ್ಗಳೆಲ್ಲ ನೋಡ್ತಾ ಇದ್ದೀರಾ, ಸೂಪರಾಗಿ ಕೊಟ್ಟಿದ್ದಾರೆ. ಓಕೆ, ಇಲ್ಲೂ ಕೂಡ ಕ್ವಾಲಿಟಿ ಇರುವಂತಹ ಟೈಲ್ಸ್ನ ಹಾಕಿದ್ದಾರೆ. ಎಸ್, ಇದು kitchen room, over head ವಾರ್ಡ್ರೋಬರು excellent ವರ್ಕನ್ನು ಮಾಡಿದ್ದಾರೆ, ಅದ್ಭುತವಾದ ಕೆಲಸ. ದೊಡ್ಡ ದೊಡ್ಡ ಟ್ಯಾಂಡಮ್ ಬಾಕ್ಸ್ಗಳು. ಓಕೆ, ಹ್ಞೂ ಇದು ಕಿಚನ್ ರೂಮ್ನ ಲುಕ್ಕು ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. This is breakfast counter. ಕೆಳಗಡೆ ಸ್ಪೇಸು ಕೊಟ್ಟಿದ್ದಾರೆ, ಈ ಥರ ಇದೆ ಗೆಳೆಯರೆ, ಸರಿನಾ? ಹ್ಞೂ ಇಲ್ಲಿದ್ದ ಕಿಚನ್ ರೂಮಿಂದ ನಿಂತ್ಕೊಂಡು ನೋಡಿದರೆ ಲುಕ್ಕು ನಮ್ಗೆ ಈ ಥರ ಕಾಣಿಸುತ್ತೆ. ಟಿ ವಿ ಕ್ಯಾಬಿನೆಟು, ದೇವ್ರ ಮನೆ, ದೊಡ್ಡ ವಿಂಡೋ, ಯುಟಿಲಿಟಿ ಅಲ್ಲಿದೆ. ಯುಟಿಲಿಟಿ ಮೈನಸ್ ಇಲ್ಲ ಈ ಮನೆ, ಯುಟಿಲಿಟಿ ಕೂಡ ಇದೆ. P O P false ceiling, ಹಾಗೆ ಮೇಲ್ಗಡೆ ಡೂಪ್ಲೆಕ್ಸ್ ಮನೆ. ಓಕೆ, ಈಗ ಇಲ್ಲಿ ಡೈನಿಂಗ್ ಹಾಲ್ ಬರುತ್ತೆ. ಡೈನಿಂಗ್ ಹಾಲ್ ವಾಲ್ ಏನಿದೆಯಲ್ಲ ರಾಯಲ್ ಪ್ಲೇ ಪೇಂಟ್ ಮಾಡಿಸಿದ್ದಾರೆ. ಕಾಂಬಿನೇಷನ್ ನೋಡ್ಬೋದು, ಪೇಂಟ್ ಮೇಲೆ ಪೇಂಟ್ ಮಾಡಿರುವಂಥದ್ದು ಇದು ಸಖತ್ತಾಗಿ ಕೊಡ್ತಾ ಇದೆ, like a military colour. Okay, ಇಲ್ಲಿ ನೀವು ಈಸಿಯಾಗಿ ಸಿಕ್ಸ್ ಸೀಟರು ಹಾಕ್ಕೋಬೋದು. ಅದ್ರ ಮೇಲ್ಗಡೆ ಹಾಗೆ ಆಪೋಸಿಟಲ್ಲಿ ಸ್ಕೈಲೈಟ್, ನಮಗೆ ಡೈರೆಕ್ಟು ಸ್ಕೈಲೈಟ್ ಏನಿದೆಯಲ್ಲ ಇಲ್ಲಿ ಬರುತ್ತೆ ಬೆಳಕು, ನ್ಯಾಚುರಲ್ ಲೈಟು ಡೈನಿಂಗ್ ಟೇಬಲ್ ಮೇಲೆ ಬರುತ್ತೆ, ಸರಿನಾ? ಇದು ಒಂದು ಲುಕ್ಕು ಇಲ್ಲಿದ್ದು. ಹಾಗೆ ದೇವ್ರ ಮನೆ ಇದೆ ಇಲ್ಲಿ, ದೇವ್ರ ಮನೆ ಕೂಡ ತೋರಿಸೋಣ. All teak wood windows and doors ಪ್ರತಿಯೊಂದು. ದೇವ್ರ ಮನೆ ಡೋರ್ ನೋಡಿ, ಇದು ಕೂಡ ಎಕ್ಸ್ಟ್ರಾ ವರ್ಕ್ ಮಾಡಿದ್ದಾರೆ, ಸೂಪರಾಗಿ ಕೊಟ್ಟಿದ್ದಾರೆ. ಹೈ ಗೇಜ್ ಏನಿದು ವಾಸ್ಕಲ್ ಕೊಟ್ಟಿರೋಂಥದ್ದು. ಇಲ್ಲೂ ಕ್ವಾರ್ಟ್ಸ್ ಯೂಸ್ ಮಾಡಿದ್ದಾರೆ, ಒಬ್ಬರು ಕೂತ್ಕೊಂಡು ಪೂಜೆ ಮಾಡಬಹುದು, ಆ ಥರ ಸ್ಪೇಸ್ ಕೊಟ್ಟಿದ್ದಾರೆ.
ಗ್ಲಾಸ್ ಲೈಟ್ ವರ್ಕ್ ಆಗಿದೆ ಇಲ್ಲಿ. ಓಕೆ, ಇದಿಷ್ಟು ಇಲ್ಲಿರೋದು. ಹಾಗೆ ಈ ಕಾರ್ನರ್ ಕವರ್ ಮಾಡಿದರೆ ಸೇಮ್ ಪೂಜಾ ರೂಮು ಆದಮೇಲೆ ಅಲ್ಲಿ ಕಿಚನ್ ರೂಮು ಬರುತ್ತೆ, ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ಲು, ಒಂದು ಕಾಮನ್ ಬಾತ್ರೂಮ್ ಬರುತ್ತೆ, ಹಾಗೆ ಯುಟಿಲಿಟಿ ಬರುತ್ತೆ. ಓಕೆ, ಇಲ್ಲಿ ನಮಗೆ ಡ್ರೆಸ್ಸಿಂಗ್ ಟೇಬಲ್ ಬರುತ್ತೆ, ಹಾಗೆ ಡ್ರಾಯರ್ ಬರುತ್ತೆ, ಒಂದು ಕಾಮನ್ ಬಾತ್ರೂಮ್ ಬರುತ್ತೆ. ಕಾಮನ್ ಬಾತ್ರೂಮ್ ತೋರಿಸ್ಬಿಡ್ತೀನಿ ಫಸ್ಟು. ಕಾಮನ್ ಬಾತ್ರೂಮ್ಗೆ ನೋಡ್ತಾ ಇದ್ದೀರಾ, ಟಾಪ್ ಟು ಬಾಟಮ್ ಟೈಲ್ಸ್ನ ಕೊಟ್ಟಿದ್ದಾರೆ. ಟಾಪ್ ಟು ಬಾಟಮ್ ಇದೇ ಕೆಲಸ main important. Top to bottom ಕೊಟ್ಟಿದ್ದಾರೆ. ಆಲ್ ವಾಲ್ ಮೌಂಟೆಡ್ ನಿಮಗೆ ಸೆರಾ ಅಥವಾ ಜಾಗ್ವಾರು ಮೋಲ್ಡ್ಗಳು ಸಿಗುತ್ತೆ, ಕಮೋಡ್ಗಳು. ವೆಂಟಿಲೇಷನ್ ನೋಡ್ತಾ ಇದ್ದೀರಾ, ವಿಂಡೋ ಇದೆ, ಎಕ್ಸಾಕ್ಟ್ ಫ್ಯಾನ್ಗೆ ಪಾಯಿಂಟ್ ಮಾಡಿಕೊಟ್ಟಿದ್ದಾರೆ, ಸರಿನಾ? ಇದು ಕೂಡ ದೊಡ್ಡದಾಗಿರುವಂತಹ ಬಾತ್ರೂಮ್ ಆಗಿರುತ್ತೆ. ಇಲ್ಲೇ ನನಗೆ ಸೆಟ್ ಯುಟಿಲಿಟಿ ಕೊಟ್ಟಿದ್ದಾರೆ, ಯುಟಿಲಿಟಿ ತೋರಿಸ್ತೀನಿ. ಓಕೆ, ಯುಟಿಲಿಟಿ ಕೂಡ ಈ ಮನೆದು ತುಂಬ ದೊಡ್ಡದಾಗಿ ಮಾಡಿದ್ದಾರೆ. ಇದು ಸ್ವಂತಕ್ಕೆ ಮಾಡ್ಕೊಂಡಿರುವಂಥ ಬಿಲ್ಡಿಂಗ್ ಇದು, ಕಾರಣಾಂತರವಾಗಿ ಸೇಲ್ ಮಾಡ್ತಾಯಿದ್ದಾರೆ. ವಿತ್ ಫೆನ್ಸಿಂಗ್ ಇರುವಂಥದ್ದು. ನೈಸ್ ಅಲ್ವಾ, ಚೆನ್ನಾಗಿದೆ. ಎಲ್ಲದೂ ಇದೆ ಮನೆಯಲ್ಲಿ, ಎಕ್ಸ್ಟ್ರಾ ಎಕ್ಸ್ಟ್ರಾ ಮಾಡಿಸಿದ್ದಾರೆ. ಓಕೆ, ಡೋರ್ ಹಾಕೊಂಡ್ಬಿಡ್ತೀನಿ. ಓಕೆ, this is ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ಹಾಲು, ರೂಮ್, ಕಿಚನ್ ರೂಮ್ಗಳು ಕೂಡ ಅಷ್ಟೇ ಅದ್ಭುತವಾಗಿದೆ ಮನೆದು. ಬನ್ನಿ ಹೋಗೋಣ, ರೂಮ್ಗಳು ತೋರಿಸ್ತೀನಿ. ಓಕೆ, ಇಲ್ಲೂ ಕೂಡ ನಮಗೆ ರಾಯಲ್ ಪ್ಲೇ ವರ್ಕ್ ಮಾಡಿರುವಂತಹ ಪೇಂಟ್ ವರ್ಕ್ ಸಿಗುತ್ತೆ. ವಾಲು ಮೇಲ್ಗಡೆ ಕೆಳಗಡೆ ನೋಡಿ ಲುಕ್ ಈ ಥರ ಕಾಣಿಸುತ್ತೆ. ಸರಿ, ಹಾಗಾದರೆ ಇಲ್ಲೊಂದು ಮಾಸ್ಟರ್ ಬೆಡ್ರೂಮು ಮತ್ತು ಚಿಲ್ಡ್ರನ್ ಬೆಡ್ರೂಮ್ ಎರಡಿದೆ, ಇದು ಕೂಡ ತೋರಿಸ್ತೀನಿ. ಓಕೆ, ಈ ಥರ ಲುಕ್ ಇದೆ ಮೇಲಿಂದ ಕೆಳಗಡೆಗೆ. ಇಲ್ಲಿ ರೈಟ್ ಸೈಡಿಗೆ ಓಪನ್ ಆಗಿರೋದು ಮಾಸ್ಟರ್ ಬೆಡ್ರೂಮು, ಇಲ್ಲಿ ಲೆಫ್ಟ್ ಸೈಡಿಗೆ ಚಿಲ್ಡ್ರನ್ ಬೆಡ್ರೂಮ್ ಇದೆ. ಇಲ್ಲಿ ಸ್ಟಡಿ ಟೇಬಲ್ ಕೊಟ್ಟಿದ್ದಾರೆ, ಸೂಪರ್ ಆಗಿದೆ ಇದು ವರ್ಕ್. ಹಾಗೆ ಮೇಲ್ಗಡೆ cool P O P false ceiling ನಿಜವೂ ಚೆನ್ನಾಗಿದೆ. ಹಾಗೆ ನಮಗೆ ಇಲ್ಲಿ ಸ್ಕೈಲೈಟ್ ಅಂದರೆ ಡೈನಿಂಗ್ ಹಾಲ್ಗೆ ಬರೋ ಥರ ಸ್ಕೈಲೈಟ್ ಏನು ಕೊಟ್ಟಿದ್ದಾರಲ್ಲ, ಇಲ್ಲಿದ್ದ ಡೈರೆಕ್ಟಾಗಿ ಕೆಳಗಡೆ ಬರುತ್ತೆ, ಅಂದರೆ ಡೈನಿಂಗ್ ಹಾಲ್ಗೆ ಸ್ಕೈಲೈಟ್ ಬರುವಂಥದ್ದು, ಟಿ ವಿ ಕ್ಯಾಬಿನೆಟ್ ಪಕ್ಕ. ಓಕೆನಾ? ಎಸ್, ಹಾಗೆ ಈ ಕಡೆಯಿಂದ ತೋರಿಸಿದರೆ ಇಲ್ಲಿ ಮಾಸ್ಟರ್ ಬೆಡ್ರೂಮು, ಅದು ಚಿಲ್ಡ್ರನ್ ಬೆಡ್ರೂಮು. ಈಗ ಇದು ಟಿ ವಿ ಕ್ಯಾಬಿನೆಟ್ ತೋರಿಸ್ತೀನಿ ನೋಡಿ ಹೇಗಿದೆ.
Super job. ಮತ್ತು ಸ್ಟೇರ್ಕೇಸ್ ಆಗಲಿ ನೋಡಿ ನೀವು, ಡಿಫ್ರೆಂಟಾಗಿದೆ, ಸ್ವಂತ ಕಟ್ಟಿಸ್ಕೊಂಡಿರೋ ಮನೆ. ಓಕೆ, ಇವಾಗ ಬೆಡ್ರೂಮ್ ತೋರಿಸ್ತೀನಿ. ಬೆಡ್ರೂಮ್ ಕೂಡ ಅಷ್ಟೇ ಅದ್ಭುತವಾಗಿ ಕೊಟ್ಟಿದ್ದಾರೆ. ಹ್ಞೂ ಡೋರ್ಗಳು ಅಷ್ಟೇ, ವರ್ಕ್ಗಳು ನೋಡಿ ನೀವು, ಒಳ್ಳೆ ಮೆಟೀರಿಯಲ್ ಇನ್ಸ್ಟಾಲ್ ಮಾಡಿದ್ದಾರೆ. ಇಲ್ಲಿ ನಿಮಗೆ ಕಿಂಗ್ ಸೈಜ್ ಕಾಟ್ ಕೊಟ್ಟಿದ್ದಾರೆ, ಹೈಡ್ರಾಲಿಕ್ ಲಿಫ್ಟ್ ಆಗುತ್ತೆ. ಹಾಗೆ P O P false ceiling ನೋಡ್ತಾ ಇದ್ದೀರಾ, ಕೂಲಾಗಿದೆ. ಡ್ರೆಸ್ಸಿಂಗ್ ಟೇಬಲ್ ಇದೆ, ಅದ್ರ ಜೊತೆಗೆ ವಾರ್ಡ್ರೋಬರ್ ಇದೆ. ಅಲ್ಲಿ ಸ್ಲೈಡಿಂಗ್ ವಾರ್ಡ್ರೋಬರ್ಗಳು ಬರುತ್ತೆ. ಇಲ್ಲಿ ಕೂಡ ನಿಮಗೆ ಆಫೀಸ್ ವರ್ಕ್ ಮಾಡೋದಕ್ಕೆ, ಪರ್ಸನಲ್ ವರ್ಕ್ ಮಾಡೋದಕ್ಕೆ ಸ್ಪೇಸ್ನ ಕೊಟ್ಟಿದ್ದಾರೆ. ಟಿ ವಿ ಕ್ಯಾಬಿನೆಟು, ಚಿಕ್ಕ ಟಿ ವಿನ ಇನ್ಸ್ಟಾಲ್ ಮಾಡ್ಕೋಬೋದು. ಬಾತ್ರೂಮ್ ಇದೆ. ಇಂಟೀರಿಯರ್ ವರ್ಕು ಎಕ್ಸ್ಟ್ರಾ ಸಖತ್ತಾಗಿ ಮಾಡಿದ್ದಾರೆ. ಲೈಕ್ ಈ ಥರ ಇದೆ. ಇದೆಲ್ಲ ಡ್ರಾಯರ್ಗಳು, ಸಾರಿ ವಾರ್ಡ್ರೋಬರ್ಗಳು, ಸ್ಲೈಡಿಂಗ್ ವಾರ್ಡ್ರೋಬರ್ ಅವೆಲ್ಲ. ನೆಕ್ಸ್ಟ್ ನೆಕ್ಸ್ಟ್ ಲೆವೆಲ್ ಕೆಲಸ, ಸರಿನಾ? ಇವಾಗ ಬಾತ್ರೂಮ್ ಕೂಡ ಅಷ್ಟೇ ದೊಡ್ಡದಾಗಿದೆ ನಿಮಗೆ. ಇದು ಟಾಪ್ ಟು ಬಾಟಮ್ ಟೈಲ್ಸ್ ಕೊಟ್ಟಿದ್ದಾರೆ. ಮಾಸ್ಟರ್ ಬೆಡ್ರೂಮ್ನ ಬಾತ್ರೂಮ್ ಇದು, ರೈಟ್. ಇನ್ನು ಕ್ಲೀನಿಂಗ್ ಬಾಕಿ ಇದೆ, ಆಗುತ್ತೆ, ಸರಿನಾ? ಇದಿಷ್ಟು ಇಲ್ಲಿರುವಂಥದ್ದು ಮಾಸ್ಟರ್ ಬೆಡ್ರೂಮ್ ಆಯಿತು. ಈಗ ಆಪೋಸಿಟೇ ಇರೋದು ಚಿಲ್ಡ್ರನ್ ಬೆಡ್ರೂಮು. ಚಿಲ್ಡ್ರನ್ ಬೆಡ್ರೂಮ್ ತೋರಿಸ್ತೀನಿ ಬನ್ನಿ. ಹಾಗಾದರೆ ಚಿಲ್ಡ್ರನ್ ಬೆಡ್ರೂಮ್ ಒಂದು ರೂಮ್ಗಿಂತ ಇನ್ನೊಂದು ರೂಮ್ ಚೆನ್ನಾಗಿ ಮಾಡಿಸಿದ್ದಾರೆ. P O P false ceiling ನೋಡಿ, ಡಿಫ್ರೆಂಟ್ ಪ್ಯಾಟರ್ನ್ ಇರುವಂಥದ್ದು. ಒಂದು ಬಿಗ್ ವಿಂಡೋ ಬರುತ್ತೆ, ರಸ್ತೆ ಸೈಡಿಗೆ ಬರುವಂತಹ ರೂಮ್ ಇದು. ಡ್ರಾಯರ್ಗಳು ನೋಡ್ತಾ ಇದ್ದೀರಾ, ಸ್ಲೈಡಿಂಗ್ ವಾರ್ಡ್ರೋಬರ್ಗಳು ನೋಡ್ತಾ ಇದ್ದೀರಾ, ಓವರ್ ಹೆಡ್ ವಾರ್ಡ್ರೋಬರ್ಗಳು. ಇದು ನಿಮಗೆ ಮಾರ್ಬಲ್ ಪ್ಯಾಟರ್ನ್ ಇರುವಂತಹ ವುಡ್ ವರ್ಕು ಚೆನ್ನಾಗಿದೆ. ಸೇಮ್ ಫ್ಲೋರ್ ಬಂದು ಗ್ರಾನೈಟು, ಒಂದು ಬಿಗ್ ವಿಂಡೋ. ಈ ಕಡೆಯಿಂದ ನೋಡಿದರೆ ನೀವು ಎಂಟ್ರಿ ಆಗಿದೆ. ಅಲ್ಲಿ ನೀವು ಡ್ರೆಸ್ಸಿಂಗ್ ಟೇಬಲ್ ಕೊಟ್ಟಿದ್ದಾರೆ, ಡ್ರಾಯರ್ ಕೊಟ್ಟಿದ್ದಾರೆ, ವಾರ್ಡ್ರೋಬರ್ಗಳು ಕೊಟ್ಟಿದ್ದಾರೆ, ಒಂದು T V cabinet, big T V cabinet ಕೊಟ್ಟಿದ್ದಾರೆ. ಓಕೆ, ಹಾಗೆ ಮತ್ತು P O P false ceiling cool. ಇಲ್ಲಿ ಒಂದು ಅಟ್ಯಾಚ್ ಬಾತ್ರೂಮ್ ಇದೆ ಆ್ಯಂಡ್ ಬಾಲ್ಕನಿ ಇದೆ. ಬಾಲ್ಕನಿನ ತೋರಿಸ್ತೀನಿ ಫಸ್ಟ್ ನಾನು ನಿಮಗೆ. ಚಿಲ್ಡ್ರನ್ ಬೆಡ್ರೂಮಲ್ಲಿ ಬಾಲ್ಕನಿ ಬರುತ್ತೆ.
ಹ್ಞೂ ಇದು Anjanapura ಟೆ ಟೆನ್ ಬ್ಲಾಕು, ದಯಾನಂದ ಸಾಗರ್ ಹಿಂದ್ಗಡೆನೇ ನಮಗೆ ನೈಸ್ ರಸ್ತೆ ಸಿಗುತ್ತೆ. ಅಶೋಕ್ ಖೇಣಿ ಅಂದರೆ ನೈಸ್ ರಸ್ತೆಯವರಿಗೆ ಸಂಬಂಧಪಟ್ಟಂತಹ ಜಾಗ ಇದು. ಅವರು ಕಾಂಪೌಂಡ್ ಹಾಕ್ಕೊಂಡಿದ್ದಾರೆ. ಮುಂದೆ ಫ್ಯೂಚರಲ್ಲಿ ದಯಾನಂದ ಸಾಗರ್ ಸ್ಕೂಲ್ನವರು ಪರ್ಚೇಸ್ ಮಾಡ್ತಾರೆ ಅನಿಸುತ್ತೆ, ಫೀಲ್ಡ್ ಆಗುತ್ತೆ ಅದೊಂದು. ಓಕೆ, ಬನ್ನಿ, ಇಷ್ಟು ಸಾಕು. ಈಗ ಬಾತ್ರೂಮ್ ಒಂದಿದೆ, ಬಾತ್ರೂಮಲ್ಲಿ ತೋರಿಸ್ಬಿಡ್ತೀನಿ. ಇದೆಲ್ಲ ನೋಡಿ ಸಕ್ಕತ್ತಾಗಿದೆ. ಇವ್ರದ್ದು ಪ್ಲ್ಯಾನಿಂಗ್ ಆಗಲಿ, ಇಂಟೀರಿಯರ್ ವರ್ಕ್ ಆಗಲಿ ಚೆನ್ನಾಗಿ ಕೊಟ್ಟಿದ್ದಾರೆ. ಚಿಲ್ಡ್ರನ್ ಬೆಡ್ರೂಮ್ ಬಾತ್ರೂಮ್ ಇದು ಇದು ಕೂಡ ದೊಡ್ಡದಾಗಿದೆ. ಲೈಕ್ ಈ ಥರ ಇದೆ ಬಿಗ್ ಬಾತ್ರೂಮ್, ಸರಿನಾ? ಹ್ಞೂ ಆಯಿತು. ಈಗ ನೆಕ್ಸ್ಟ್ ಫ್ಲೋರ್ಗೆ ಮೂವ್ ಆಗೋಣ. ಡ್ರೆಸ್ಸಿಂಗ್ ಟೇಬಲ್ ಬರುತ್ತೆ ನಿಮಗೆ ಇಲ್ಲಿ. ಡ್ರಾಯರು, ಹೆವಿ ಸ್ಪೇಸ್ ಕೊಟ್ಟಿದ್ದಾರೆ, don't worry. Okay, ಇದಿಷ್ಟು. ಈಗ ಮೇಲ್ಗಡೆ ಹೋಗೋಣ. ಇಲ್ಲೂ ಕೂಡ ನಮಗೆ ಸ್ಕೈಲೈಟ್ ಕೊಟ್ಟಿದ್ದಾರೆ, ಅಲ್ಲೂ ಕೂಡ ಸ್ಕೈಲೈಟ್ ಇದೆ. ಇಲ್ಲೂ ರಾಯಲ್ ಪ್ಲೇ ಪೇಂಟ್ ವರ್ಕ್ ಆಗಿದೆ, orange and gold combination work. ಸರಿ, ಇಷ್ಟಿರುವಂಥದ್ದು. ಇಲ್ಲಿ ಸ್ಕೈಲೈಟ್ ಇದೆ, ಹಾಗೆ ಇಲ್ಲೂ ಒಂದು ರೂಮ್ ಇದೆ. ಆಮೇಲೆ ಇಲ್ಲಿ ಓಪನ್ ಟೆರೆಸ್ ಇದೆ, ಮಂಗಳೂರು ರೂಫ್ ಟೆರೆಸ್. ಲುಕ್ ಈ ಥರ ಬರುತ್ತೆ, ಸರಿನಾ? ಇದು ಗೆಸ್ಟ್ ಬೆಡ್ರೂಮ್ ಇದೆ. ಇದು ಮಾಸ್ಟರ್ ಬೆಡ್ರೂಮ್ ಏನು ನೋಡಿದ್ರಲ್ಲ, as it is same guest bedroom, ಏನು ಚೇಂಜಸ್ ಇಲ್ಲ. ಕಲರಿಂಗ್ ಆಗಲಿ ಪ್ಯಾಟರ್ನ್ ಆಗಲಿ ಜಸ್ಟ್ ಚೇಂಜಸ್ ಅಷ್ಟೇ. ಡ್ರೆಸ್ಸಿಂಗ್ ಟೇಬಲ್ ಇದೆ. ಇಲ್ಲೂ ಕಿಂಗ್ ಸೈಜ್ ಕಾಟ್ ಕೊಟ್ಟಿದ್ದಾರೆ. ಎಲ್ಲ ಹೈಡ್ರಾಲಿಕ್ಕು. ಓಕೆ, ಲೋ ಸ್ಟೋರೇಜ್ ಮಾಡ್ಬೋದು. ಸ್ಲೈಡಿಂಗ್ ವಾರ್ಡ್ರೋಬರ್ಗಳು, ಆಫೀಸ್ ವರ್ಕ್ ಮಾಡೋದಕ್ಕೆ ಒಂದು ಸ್ಟೂಲ್ ಥರ ಇಲ್ಲಿ. ಹಾಗೆ ನಮಗೆ ಇಲ್ಲಿ ಒಂದು ಅಟ್ಯಾಚ್ ಬಾತ್ರೂಮ್ ಬರುತ್ತೆ, ಟಿ ವಿ ಕ್ಯಾಬಿನೆಟು ಈ ಥರ ಇರುವಂಥದ್ದು. ಓಕೆ, ಬಾತ್ರೂಮ್ ಕೂಡ ತುಂಬ ದೊಡ್ಡದಾಗಿದೆ, ನೋಡ್ತಾ ಇದ್ದೀರಾ. Nice work.
ಓಕೆನಾ? ಹೆವಿ ಓಕೆ. ಮನೆ ತೊಗೊಂಡವ್ರು ಇದು ಅದೃಷ್ಟವಂತರು. ತುಂಬ ಚೆನ್ನಾಗಿ ಪೇಷನ್ಸಿಂದ ಕಟ್ಟಿರುವಂತಹ ಮನೆ ಆಗಿರುತ್ತೆ ಇದು. ನಾನು ನೋಡಿದ ಹಾಗೆ ಇಷ್ಟು ಮನೆಗಳಲ್ಲಿ ಫುಲ್ ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ. ಓಕೆ, ನಿಮ್ಗೆ ಇಲ್ಲೊಂದು ರೂಮ್ ಬೇಕು ಅನ್ನೋ ಹಾಗಿದ್ರೆ ಮುಂದೆ ಫ್ಯೂಚರಲ್ಲಿ ಇದು ಕ್ಲೋಸ್ ಮಾಡಿಕೊಂಡ್ರೆ ಒಂದು ರೂಮ್ ಆಗಿಬಿಡುತ್ತೆ, ಅಥವಾ ಪಾರ್ಟಿ ಹಾಲ್ ಥರ ಮಾಡ್ಕೋಬೋದು. ಮೋಲ್ಡೆಡ್ ಟೆರಸ್ ಇದು, ಮಂಗಳೂರು ರೂಫ್ ಟೆರಸ್ ಅಲ್ಲ. ವುಡನ್ ಪ್ಯಾಟರ್ನ್ ಇರುವಂತಹ ಟೈಲ್ಸ್ನ ಕೊಟ್ಟಿದ್ದಾರೆ ನಿಮಗೆ ಇಲ್ಲಿ. ಎಮ್ ಎಸ್ ಲೇಸರ್ ಕಟ್ಟಿಂಗ್ ಇರುವಂತಹ ಶೀಟು ಮತ್ತು ಎಸ್ ಎಸ್ ಅಟ್ಯಾಚ್ಮೆಂಟ್ ಕೊಟ್ಟಿದ್ದಾರೆ. ಸರಿನಾ? Very big. And ನಮಗೆ ಡೈನಿಂಗ್ ಹಾಲ್ಗೆ ಸ್ಕೈ ಲೈಟು ಬರುತ್ತಲ್ಲ, ಅದು ಇಲ್ಲಿಂದ ಬರುತ್ತೆ. ಡೈನಿಂಗ್ ಹಾಲ್ಗೆ ಸ್ಕೈ ಲೈಟು ಇಲ್ಲಿಂದ. ಓಕೆ, ಈ ಕಾರ್ನರಿಂದ ನಿಂತ್ಕೊಂಡು ತೋರಿಸ್ತೀನಿ ರೀ. ಬಿಗ್ ಪಾರ್ಟಿ ಹಾಲ್ ಅಂತಲೇ ಹೇಳ್ಬೋದು, ಮಾಡ್ಕೋಬೋದು. ಅಥವಾ ಜಿಮ್ಮು, ಯೋಗ ಏನಾದರೂ ಮಾಡ್ಕೋಬೋದು ನೀವು ಇಲ್ಲಿ. ಅಥವಾ ರಿಲ್ಯಾಕ್ಸಿಗೆ ಚೇರ್ಗಳು ಹಾಕ್ಕೊಂಡು ರಿಲ್ಯಾಕ್ಸೇಷನ್ ಮಾಡ್ಕೋಬೋದು. ಮೇಲ್ಗಡೆ ಮತ್ತೆ ಹೋಗೋದಕ್ಕೆ ಹೈ ಗೇಜ್ ಲ್ಯಾಡರ್ನ ಕೊಟ್ಟಿದ್ದಾರೆ. ಸೂಪರ್ ಆಗಿದೆ. ಇಲ್ಲೇ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಕೆಲಸದಲ್ಲಿ ಕಾಂಪ್ರಮೈಸ್ ಇಲ್ಲ, ಚೆನ್ನಾಗಿ ಮಾಡಿಸಿದ್ದಾರೆ ಅಂತ. ಹೈ ಗೇಜ್ ಲ್ಯಾಡರ್ನ ಕೊಟ್ಟಿದ್ದಾರೆ ನೋಡಿ, ಈಸಿಯಾಗಿ ಮೇಲೆ ಹತ್ಬೋದು. ಓಕೆ, ಮೇಲ್ಗಡೆ ಬಂದಿದ್ದೀನಿ. ಇಲ್ಲೂ ಕೂಡ ಒಂದು ಹೆಡ್ ರೂಮ್ ಬಂದಿದೆ. ತೌಸಂಡ್ ಲೀಟರ್ ಸಿಂಟ್ಯಾಕ್ಸ್ ಕೊಟ್ಟಿದ್ದಾರೆ. ಅದು ಬಿಲ್ಡಿಂಗ್ದು ಒಳಗಡೆ ಸ್ಕೈಲೈಟ್ ಬರೋದಕ್ಕೆ ಟಫನ್ನು. ಮೇಲ್ಗಡೆ ಹತ್ತೋದಕ್ಕೆ ಲ್ಯಾಡರ್ನ ಕೊಟ್ಟಿದ್ದಾರೆ. ಹ್ಞೂ, ಇದು ಇಷ್ಟಿರುವಂಥದ್ದು. ಇದಕ್ಕಿಂತ ಮುಂಚೆ ಒಂದು ವೀಡಿಯೋ ಹಾಕಿದ್ದೆ Anjanapura ಟೆನ್ ಬ್ಲಾಕಿಂದು, ಆ ಬಿಲ್ಡಿಂಗ್ ಹಿಂದೆ ಅದ್ರ ಪಕ್ಕದ್ದು ಇದು. ಎಸ್, ಯಾರೋ ನಿಂತಿದ್ದಾರಲ್ಲ, ಇದೇ ಬಿಲ್ಡಿಂಗ್ ವೀಡಿಯೋ ಹಾಕಿದ್ದು. ಅದು ಇದೆ, ಇದು ಇದೆ. ಅದು ನಾರ್ತ್ ಫೇಸು, ಇದು ಈಸ್ಟ್ ಫೇಸು. ಬಟ್ಟೆ ಒಣಗಾಕೋದಕ್ಕೆ ಕಂಬಿನ ಕೊಟ್ಟಿದ್ದಾರೆ. ದಯಾನಂದ ಸಾಗರ್ ಸ್ಕೂಲು ನೋಡ್ತಾ ಇದ್ದೀರಾ, ದಯಾನಂದ ಸಾಗರ ಪಬ್ಲಿಕ್ ಸ್ಕೂಲ್. ಅದೇ ರೋಡಲ್ಲಿರುವಂತಹ ಮನೆಯಾಗಿರುತ್ತೆ ಇದು. ತರ್ಟಿ ಫೀಟ್ ರೋಡು ಇದು. ನೈಸ್ ರಸ್ತೆ ಸಂಬಂಧಪಟ್ಟಿದಂಥ ಜಾಗ. ಈ ಮನೆಗೆ ಏಯ್ಟಿ ಫೀಟ್ ರೋಡ್ ನಮಗೆ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಕಾರ್ಗಳು ಓಡಾಡ್ತಾ ಇದ್ದಾವೆ. ಇದು ಏಯ್ಟಿ ಫೀಟ್ ರೋಡ್. ಇದು ಕಾರ್ ನಿಂತಿದೆಯಲ್ಲ ಅದು. ಓಕೆ, ಡೈರೆಕ್ಟಾಗಿ ಮ್ಯಾಟ್ರಿಗೆ ಬರೋಣ ಈಗ.
ಇದು Anjanapura tenth block, twenty by thirty B D A East main ಡೋರ್ಗೆ East door gate ಇರುವಂಥದ್ದು. Asking price one C R forty nine lakhs, slightly negotiable. ಮನೆ ಮಾತ್ರ ಎಕ್ಸ್ಟ್ರಾ ಲೆವೆಲಲ್ಲಿ ಕಟ್ಟಿದ್ದಾರೆ. ನನಗೆ ತುಂಬ ಇಷ್ಟ, ಬಟ್ ರೊಕ್ಕ ಇಲ್ಲ. ಇಷ್ಟಪಟ್ಟಿರೋರು ಡೈರೆಕ್ಟಾಗಿ ಬನ್ನಿ ಅಥವಾ ಫೋನ್ ಮಾಡಿ ಮನೇನ ಕರ್ಕೊಂಬಂದು ತೋರಿಸ್ತೀನಿ. ಇನ್ನು ಹೆಚ್ಚಿನ ಹೆಚ್ಚಿನ ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದಲ್ಲಿ ಲೈಕ್ ಕೊಡಿ. Take care, bye.